ಇಡೀ ವಾರದ 12 ರಾಶಿಗಳ ಫಲಾಫಲದ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಡ್ತಾ ಇದ್ರು. ಮೊದಲ 3 ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈಗ ಮುಂದಿನ ರಾಶಿಯತ್ತ ಗಮನ ಹರಿಸೋಣ. ಶಾಸ್ತ್ರಿಗಳೇ, ಮುಂದಿನ ರಾಶಿ ಬಗ್ಗೆ ಕರ್ಕಾಟಕ.
ಗಮನಿಸೋಣ. ಕರ್ಕಟಕ ರಾಶಿಯವರಿಗೆ ಹೇಗಿದೆ? ಕರ್ಕಟಕ ರಾಶಿಯವರಿಗೆ ಹೇಗಿರ್ತದೆ ಅಂದರೆ, ನಿಮ್ಮ ರಾಶಿಯಿಂದ ಕುಜ ಆತ ಪಂಚಮ ಸ್ಥಾನಕ್ಕೆ ಬರ್ತಾನೆ. ಪಂಚಮಾಧಿಪತಿ ಪಂಚಮ ಸ್ಥಾನದಲ್ಲಿದ್ದರೆ ಬುದ್ಧಿ ಪ್ರಕಟವಾಗುತ್ತೆ, ಬುದ್ಧಿ ಚೆನ್ನಾಗಿ ಹೊಳೆಯುತ್ತೆ, ಸ್ವಲ್ಪ ಕೋಪವೂ ಹಾಗೆ ಇರ್ತದೆ, ಕೋಪ ಸಹಿತವಾದ ಬುದ್ಧಿ ಇದು ಬೇಕಾಗುತ್ತೆ. ಆದರೆ ಇದು ಬೇರೆ ದುಷ್ಟಬುದ್ಧಿ ಆಗಬಾರ್ದು. ಅಲ್ಲಿ ಕುಜನ ಜೊತೆಗೆ ಬುಧ ಸೇರಿದಾಗ ಅದೇ ಶಿಲ್ಪಶಾಸ್ತ್ರ ಕುಶಲ ಅಂತ ಹೇಳಿದೆ. ಹೀಗಾಗಿ ಶಿಲ್ಪಶಾಸ್ತ್ರವೋ ಇನ್ಯಾವುದೋ ಒಂದು ಈ ಟೆಕ್ನಿಕಲ್ ಮತ್ತು ಎಲೆಕ್ಟ್ರಿಕ್ ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಾಧನೆಗೆ, ಹೈಯರ್ ಸ್ಟಡೀಸ್ ಇತ್ಯಾದಿಗಳಿಗೆ, ಆಟೋಮೊಬೈಲ್ಸ್ ಆಗಬಹುದು, ಯಾವುದನ್ನು ಈ ಆಟೋಮೊಬೈಲ್ ಕ್ಷೇತ್ರಗಳು, ಆ ಕ್ಷೇತ್ರ ಎಲ್ಲ ಅನ್ವಯ ಆಗ್ತಕ್ಕಂಥದ್ದು ಅಲ್ಲೆಲ್ಲ ತುಂಬ ಚೆನ್ನಾಗಿದೆ ಅಂತ. ಸ್ತ್ರೀಯರ ಆರೋಗ್ಯದ ಸ್ವಲ್ಪ ವ್ಯತ್ಯಾಸ ಆಗ್ತಕ್ಕಂಥದ್ದು, ನಷ್ಟ ಕಷ್ಟ ದುಃಖದ ವಾತಾವರಣ. ಆದ ಕಾರಣ ಚಂದ್ರ ಸ್ವಲ್ಪ ಷಷ್ಠದಲ್ಲಿ ಸಂಚರಿಸ್ತಾನೆ. ಆರನೇ ಮನೆ ಚಂದ್ರ ಸ್ವಲ್ಪ ಮನಸ್ಸಿಗೆ ವ್ಯಥೆ ನೋವು ತಂದ್ಕೊಳ್ಳಿ, ವೈಷಮ್ಯ ತಂದ್ಕೊಳ್ಬಿಡ್ತಾರೆ. ಬಹಳ ಮುಖ್ಯವಾಗಿ ಸ್ತ್ರೀಯರಲ್ಲಿ ದ್ವೇಷ, ಅಸೂಯೆ ಈ ಥರದ್ದು ಆ ರೀತಿ ಸ್ವಲ್ಪ ತೊಡಕಿದೆ. ಆದರೆ ಕುಜನ ಬಲ ಇದೆ, ಲಗ್ನದಲ್ಲಿ ಜನ್ಮದಲ್ಲಿರ್ತಕ್ಕಂಥ ಗುರು ಅದರ ಬಲವೂ ಇದೆಯಲ್ಲ, ಹೀಗಾಗಿ ಎಲ್ಲವನ್ನು ಗಮನಿಸಿಕೊಂಡಾಗ ಹೆಚ್ಚಿನ ಬಲ ಇದೆ. ಹೀಗಾಗಿ ಆತಂಕ ಬೇಡ, ಚೆನ್ನಾಗಿದೆ. ವಾರದ ಆದಿಯಲ್ಲಿ ಹೇಗಿರ್ತದಪ್ಪ ಅಂದರೆ, ಕೆಲಸ ಕಾರ್ಯಗಳಲ್ಲಿ ಕರ್ಮಾಧಿಪತಿ ಕುಜ ಸ್ವಕ್ಷೇತ್ರಕ್ಕೆ ಬಂದಾಗ ಬುದ್ಧಿಯನ್ನು ಉಪಯೋಗಿಸಿ ಕೆಲಸ ಮಾಡ್ತಕ್ಕಂಥದ್ದು, ಅದಕ್ಕೆ ಒಳ್ಳೆಯ ಪ್ರಶಂಸೆ ಗೌರವ ಬರತಕ್ಕಂಥದ್ದು, ಈ ರೀತಿಯ ಒಂದು ಶುಭ ಫಲ ಕಾಣಲಿಕ್ಕೆ ಖಂಡಿತ ಅವಕಾಶ ಇದೆ. ಕರ್ಕಟಕ ರಾಶಿಯವರಿಗೆ ಜಯ ವಿಜಯ ಸಾಹಸ ಇವುಗಳಲ್ಲೆಲ್ಲ ನಿಮಗೆ ಬಲ ಇದೆ, ಯೋಚನೆ ಮಾಡಬೇಕು. ವಾರಾಂತ್ಯದಲ್ಲಿ ಸ್ತ್ರೀಯರಿಗೆ ಸ್ವಲ್ಪ ದುಃಖದ ವಾತಾವರಣ ಇದೆ, ವಸ್ತು ನಷ್ಟತೆ ಉಂಟಾಗ್ಬಿಡಬಹುದು, ಮನಸ್ಸಿಗೆ ವ್ಯಥೆ ನೋವು ಆಗ್ಬಿಡಬಹುದು. ಅಲ್ಲಿ ರಾಹು ಚಂದ್ರ ಸಂಚರಿಸ್ತಾರೆ ಕೊನೆ ಕೊನೆಗೆ. ಈ ಕಾರಣದಿಂದಾಗಿ ಯಾವಾಗಿಂದ ಅಂದರೆ ಶುಕ್ರವಾರ ಶನಿವಾರ ಅದು ನಿಮಗೆ ಅನುಭವಕ್ಕೆ ಬರುತ್ತೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರಿ. ಪ್ರಯಾಣದಲ್ಲಿ ತೊಂದರೆಗಳಾಗ್ಬಿಡ್ಬಹುದು. ಹಳ್ಳಿಗಳಲ್ಲಿ ಸ್ವಲ್ಪ ಮನಸ್ತಾಪಗಳು, ಮತ್ತೊಂದು ಜಗಳ ಕಲಹ ಈ ಥರದ ವಾತಾವರಣ, ಗುಂಪುಗಾರಿಕೆಯಿಂದ ಈ ರೀತಿ ಸ್ವಲ್ಪ ತೊಂದರೆ ಇದೆ. ಹೀಗಾಗಿ ನಾಯಕರ ನಡುವೆ ಸ್ವಲ್ಪ ತೊಂದರೆಗಳಾಗ್ಬಿಡ್ತಕ್ಕಂಥ ಸಾಧ್ಯತೆ, ಈ ರೀತಿಯ ವಾತಾವರಣ ಇದೆ, ಹುಷಾರು. ಅಸಮಾಧಾನ ಇದೆ. ಕೊನೆಗೆ ಅದಕ್ಕೆ ಚಂದ್ರ ಮತ್ತು ರಾಹು ಸೇರಿದಾಗ ಸ್ವಲ್ಪ ಮಾನಸಿಕವಾಗಿ ದುಃಖ, ವ್ಯಥೆ, ಸೋಲು ಉಂಟಾಗುತ್ತೆ, ಅಪಮಾನಗಳಾಗುತ್ತೆ. ಆ ರೀತಿಯ ಒಂದು ವಾತಾವರಣ ಕೂಡ ಇದೆ, ಸ್ವಲ್ಪ ಗಮನಿಸ್ಕೊಳ್ಳಿ. ಪ್ರಾರ್ಥನೆಗೆ ಏನಪ್ಪ ಅಂದರೆ ಗ್ರಾಮದೇವತಾ ದರ್ಶನವನ್ನೇ ಮಾಡಿ, ಅದು ಬಹಳ ಬಲ ಕೊಡುತ್ತೆ. ಆ ಒಂದು ಅಭಿಷೇಕ ಮಾಡಿಸಿ, ಹಾಲಿನ ಸಮರ್ಪಣೆ ಮಾಡಿ, ಬಹಳ ಒಳ್ಳೆಯದು. ಇನ್ನು ಸಿಂಹರಾಶಿಗೆ ಹೋಗೋಣ. ಸಿಂಹರಾಶಿಯವರಿಗೆ <clears throat> ನೋಡಿ, ಗುರುಬಲ ಇಲ್ಲ, ಮತ್ತೊಂದಿಲ್ಲ, ರವಿ ಬಲ ಇಲ್ಲ, ನಿಮ್ಮ ರಾಶಿಯಾಧಿಪತಿ ಅಂತ ಯೋಚನೆ ಮಾಡ್ತಾ ಇದ್ದರೆ ನಾಳೆಯಿಂದ ಕುಜ ಬಲ ಬಂದ್ಬಿಡುತ್ತೆ, ಅದು ಬಲ ಕೊಡುತ್ತೆ. ಅಲ್ಲೂ ಚತುರ್ಥ ಸ್ಥಾನಕ್ಕೆ ಬಂದಾಗ ಅದು ರುಚಕ ಯೋಗ ಅಂತ, ಬಹುಸಾಹಸಾಪ್ತ ವಿಭವ ಅಂತ ಹೇಳುತ್ತಲ್ಲ, ಹೀಗಾಗಿ ಸಾಹಸ ಕಾರ್ಯಗಳು ಉಂಟಾಗ್ತಕ್ಕಂಥದ್ದು, ಜಯ ಸಿಗ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಅದು ಚತುರ್ಥ ಸ್ಥಾನ, ಹೀಗಾಗಿ ಭೂ ವ್ಯವಹಾರಗಳಲ್ಲಿ ಒಂದು ಲಾಭ ಕಾಣ್ತಕ್ಕಂಥದ್ದು, ವಾಹನ ಸೌಖ್ಯ ಬರ್ತಕ್ಕಂಥದ್ದು, ಈ ರೀತಿಯ ಶುಭ ಫಲ ಕಾಣ್ತೀರ. ಕೃಷಿ, ಭೂಮಿ, ವಾಹನ ಲಾಭ ಚೆನ್ನಾಗಿದೆ. ಸ್ತ್ರೀಯರಿಗೆ ಚುರುಕು ಬುದ್ಧಿ ಇರ್ತದೆ. ಅದು ಚಂದ್ರನಿಂದಾಗಿ ಪಂಚಮದಲ್ಲಿ ಚಂದ್ರ ಸಂಚರಿಸಿದ್ರೆ ಏನು ಬುದ್ಧಿ ಹೊಳಿತಾ ಇರುತ್ತೆ. ಚಂದ್ರ ಹೇಗೆ ಪ್ರಕಾಶಮಾನವಾಗಿ ಬೆಳಗ್ತಾನೋ ಹೀಗೆ ಶುಕ್ಲ ಪಕ್ಷದಲ್ಲಿ ಆ ರೀತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಬಹಳ ಮುಖ್ಯವಾಗಿ ಆ ಕ್ಷಣಕ್ಕೆ ಏನೋ ಹೊಳೆದು ಪಟ್ಟಂತ ಕೆಲಸ ಮಾಡಿ ಗುಡ್ ಅಂತ ಅನ್ನಿಸ್ಕೊಳ್ತಾರೆ. ಆ ರೀತಿಯ ಒಂದು ಶುಭ ಫಲ ಸಿಂಹರಾಶಿಯವರಿಗೆ ಚೆನ್ನಾಗಿದೆ. ಮಕ್ಕಳಿಂದ ಸಹಕಾರ ಸೌಖ್ಯ ಸಿಗ್ತಕ್ಕಂಥದ್ದು. ವೃತ್ತಿಯಲ್ಲಿ ಸ್ವಲ್ಪ ಅನಾನುಕೂಲ ಇದೆ, ಕಾರಣ ಶುಕ್ರನ ಬಲ ಇಲ್ಲ. ಈ ಕಾರಣದಿಂದ ಕೆಲಸ ಕಾರ್ಯಗಳು ಸ್ವಲ್ಪ ಹುಷಾರಾಗಿದೆ. ಕಲಾವಿದರು ಈ ರಂಗಕರ್ಮದಲ್ಲಿ ಕೆಲಸ ಮಾಡ್ತಕ್ಕಂಥ ಸ್ವಲ್ಪ ಎಚ್ಚರ ವಹಿಸಿ. ಇನ್ನು ವಾರಾಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ಸ್ತ್ರೀಯರಿಗೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗ್ತಕ್ಕಂಥದ್ದು. ಭೂಮಿ, ವಾಹನ ಲಾಭ ಅದು ಚೆನ್ನಾಗೇ ಇದೆ. ಬಂಧು ಮಿತ್ರರಿಂದ ಸಹ ಅವಕಾಶಗಳು ಚೆನ್ನಾಗಿದೆ, ಸಹಕಾರ ಚೆನ್ನಾಗಿರ್ತದೆ. ಆರೋಗ್ಯವೇ ವ್ಯತ್ಯಾಸ, ಸ್ವಲ್ಪ ದಾಂಪತ್ಯದಲ್ಲಿ ಮನಸ್ತಾಪ. ಚಂದ್ರ ರಾಹು ವ್ಯಯಾಧಿಪತಿ ಚಂದ್ರ ರಾಹು ಜೊತೆಗೆ ಸೇರಿದಾಗ ದಾಂಪತ್ಯದಲ್ಲಿ ಮುನಿಸು, ಮನಸ್ತಾಪಗಳು, ಒಂದು ರೀತಿಯ ಮನೆ ಬೇಡ ಅಂತ ಅನ್ನಿಸ್ತಕ್ಕಂಥ ಒಂದು ಮನಸ್ಥಿತಿ, ಇವುಗಳೆಲ್ಲ ಬಂದ್ಬಿಡೋ ಸಾಧ್ಯತೆ ಇರುತ್ತೆ. ಮತ್ತು ವ್ಯಾಪಾರಗಳಲ್ಲಿ ಅದರಲ್ಲೂ ಹಾಲು ಅಥವಾ ಇನ್ಯಾವುದೋ ಕೆಮಿಕಲ್ ರಿಲೇಟೆಡ್ ಆಗಿರತಕ್ಕಂತಹ ವ್ಯಾಪಾರ ಕ್ಷೇತ್ರಗಳು, ಪೆಸ್ಟಿಸೈಡ್ಸ್ ಇತ್ಯಾದಿ ಅಂಥ ಕ್ಷೇತ್ರಗಳು ಸ್ವಲ್ಪ ಹುಷಾರಾಗಿರಬೇಕು, ಮೋಸ ಸಾಧ್ಯತೆ ಇದೆ. ಪ್ರಾರ್ಥನೆಗೆ ಏನಪ್ಪ ಅಂತಂದರೆ ಅಮ್ಮನವರಿಗೆ ಅಭಿಷೇಕ ಮಾಡಿಸಿ, ಅಮ್ಮನವರಿಗೆ ಕ್ಷೀರಾಭಿಷೇಕ ಮಾಡಿಸಿ, ಅದು ತುಂಬ ಒಳ್ಳೆಯದು, ಮನಸ್ಸಿಗೂ ಹಿತ ಕೊಡುತ್ತೆ, ಮನಸ್ಸಿಗೂ ಆ ದುಃಖವನ್ನು ದೂಡುತ್ತೆ. ಇನ್ನು ಕನ್ಯಾ ರಾಶಿ ಗಮನಿಸೋಣ. ಕನ್ಯಾ ರಾಶಿಯವರಿಗೆ ವಾರದ ಆದಿಯಲ್ಲಿ ಬಂಧು ಮಿತ್ರರಲ್ಲಿ ಸುಖವಾದ ಫಲ, ಹಿತ ಫಲ, ಪ್ರಯಾಣಗಳ ಸೌಖ್ಯ, ಸಮಾಧಾನ, ಮುಖ್ಯವಾಗಿ ಧೈರ್ಯ. ಕುಜ ತೃತೀಯಕ್ಕೆ ಬಂದಾಗ ಧೈರ್ಯೋತ್ಸಾಹಗಳು, ಶೌರ್ಯ ಸಾಹಸಗಳು ಇವುಗಳೆಲ್ಲ ಉಂಟಾಗುತ್ತೆ. ಸಹೋದರಲ್ಲಿ ಒಂದು ರೀತಿಯ ಉತ್ತಮ ಬಾಂಧವ್ಯ ಏರ್ಪಾಡಾಗುತ್ತೆ. ಎಷ್ಟು ದಿವಸ ಕಿರಿಕಿರಿ ಇದ್ದರೆ ಈಗ ಹಾಗಿರಲ್ಲ, ಸ್ವಲ್ಪ ಮಟ್ಟಿಗೆ ಒಂದು ಆತ್ಮೀಯತೆ ಬರುತ್ತೆ. ತಮ್ಮ, ಅಣ್ಣ ಅಂತಕ್ಕಂಥ, ಮುಖ್ಯವಾಗಿ ತಮ್ಮನ ಮೇಲೆ ಗೌರವ, ಪ್ರೀತಿ ಬರತಕ್ಕಂಥದ್ದು ಈ ರೀತಿಯಲ್ಲಿ ಕನ್ಯಾ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಮತ್ತು ನಿಮ್ಮ ರಾಶಿಯಿಂದ ಚಂದ್ರನ ಸಂಚಾರವು ಪಕ್ಷದ ಬಲವೂ ಚೆನ್ನಾಗಿರೋದ್ರಿಂದ ಸೌಖ್ಯ, ತಾಯಿ ಮಕ್ಕಳ ಬಾಂಧವ್ಯ ಚೆನ್ನಾಗಿರುತ್ತೆ. ಸ್ನೇಹಿತರ ಜೊತೆಗೆ ಮನೆಯೇ ಸೇರಲ್ಲ, ಈ ಸ್ನೇಹಿತರಿದ್ದರೆ ಸಾಕು ಅನ್ನೋರಿಗೆ ಈ ಸ್ನೇಹ ತುಂಬ ಹಿತವಾಗಿರ್ತದೆ, ಮನಸ್ಸಿಗೆ ಮನರಂಜನೆಯ ಒಂದು ವಾತಾವರಣ ಇರುತ್ತದೆ. ಈ ರೀತಿಯಲ್ಲಿ ಚೆನ್ನಾಗಿದೆ ಇವರೇ. ಇನ್ನು ವಾರಾಂತ್ಯ ಗಮನಿಸೋಣ. ಕೃಷಿ, ಹಾಲು, ಹೈನು ಕ್ಷೇತ್ರಗಳೆಲ್ಲ ತುಂಬ ಚೆನ್ನಾಗಿದೆ. ವಾರಾಂತ್ಯದಲ್ಲಿ ಸಹೋದರರ ಅನುಕೂಲ ಚೆನ್ನಾಗಿದೆ. ಧೈರ್ಯ, ಶೌರ್ಯ ಸಹ ಹೇಳಿದ್ನಲ್ಲ ಅದೇ ಪದಗಳು. ಯಾಕಂದರೆ ಕುಜನಿಂದಾಗಿ ಕುಜ ದಿನಕರ ರುಧಿರವು ಪ್ರವೇಶ ಕಾಲೇ ಅಂತ ಇದೆ. ಗುರು ಭೃಗುಜೌ ಭವನಸ್ಯ ಮಧ್ಯೆ ಯಾವುದು ಇರಲಿ ಬಿಡಿ, ಅದು ಮುಂದುವರೆದು ಕಾಲ. ಇದು ರವಿ ಮತ್ತು ಕುಜರು ಪ್ರವೇಶ ಮಾಡ್ತಿದ್ದ ಹಾಗೇನೆ ಫಲ ತಂದು ಕೊಟ್ಬಿಡ್ತವೆ ಅಂತ. ಹೀಗಾಗಿ ಹೆಚ್ಚಿನ ಫಲ ಅನುಭವಕ್ಕೆ ಬರುತ್ತದೆ. ಆ ರೀತಿಯಲ್ಲಿ ಕನ್ಯಾ ರಾಶಿಯವರಿಗೆ ಶೌರ್ಯ ಸಾಹಸಗಳು ತುಂಬ ಚೆನ್ನಾಗಿದೆ ಈ ವಾರದಲ್ಲಿ. ಇನ್ನು ವಾರದ ಅಂತ್ಯದ ಭಾಗದಲ್ಲಿ ಚಂದ್ರ ಹುಟ್ಟಾಗ್ತಾರೆ, ಅದು ಷಷ್ಠದಲ್ಲಿ. ಹೀಗಾಗಿ ಸ್ವಲ್ಪ ಹುಷಾರಾಗಿರಬೇಕು. ಆರೋಗ್ಯ ವ್ಯತ್ಯಾಸ ಆಗ್ತಕ್ಕಂಥದ್ದು, ಸಾಲದ ಸುಳಿ ಸಿಕ್ಕಾಕೊಳ್ಳೋದು, ಹೆಣ್ಮಕ್ಳು ತುಂಬ ಅನಿವಾರ್ಯ ಆಯಿತು ಅಂತ ಹೇಳಿ ಏನೋ ಒಂದು ಎಡವಟ್ಟು ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಮತ್ತು ದ್ವೇಷ, ಅಸೂಯೆ ಈ ರೀತಿಯ ಒಂದು ಸಂದರ್ಭವೂ ಏರ್ಪಾಡಾಗುತ್ತೆ. ಯಾವುದೋ ಸಭೆ ಸಮಾರಂಭ ಇಂಥ ಕಡೆ ಹೋಗಿದ್ದರೆ ಅಲ್ಲೇನಾಗುತ್ತೆ, ಬರೀ ಇಂಥ ಚರ್ಚೆಗಳೇ ತನ್ನ ಮೂಲಕ ಶತ್ರುಗಳಾಗ್ಬಿಡ್ತೀರ. ಸ್ವಲ್ಪ ಹುಷಾರಾಗಿರಬೇಕು. ಪ್ರಾರ್ಥನೆಗೆ ಏನಪ್ಪ ಅಂದರೆ ಕನ್ಯಾ ರಾಶಿಯವರಿಗೆ ನೋಡಿ, ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಅವರೇ ಧಾನ್ಯದ ಜೊತೆಗೆ ಸ್ವಲ್ಪ ಅಕ್ಕಿಯನ್ನು ಕೊಡಿ. ಅಕ್ಕಿ ಮತ್ತು ಉದ್ದು ಸಾಧ್ಯವಾದರೆ ಇದ್ರ ಜೊತೆಗೆ ಅದನ್ನು ಸೇರಿಸ್ಕೊಳ್ಳಿ, ತುಂಬ ಒಳ್ಳೆಯದು, ಚೆನ್ನಾಗಿ ಒಳ್ಳೆಯ ಬಲ ಸಿಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.